ಅಮೆರಿಕದ ಅಪರಾಧಿಗಳಿಗೆ ಕ್ಷಮಾದಾನ, ಅಧ್ಯಕ್ಷನ ತಾಕತ್ ತೆರೆದಿಟ್ಟ ಬೈಡನ್. ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತು ಆ ದಿನ ಅಮೆರಿಕದ ಚರಿತ್ರೆಯ ಪುಟಗಳಲ್ಲಿ ಉಳಿದು ಹೋಗುವ ಮಹತ್ತರ ದಿನವಾಗಲಿದೆ. ಆ ದಿನ ಜೋ ಬೈಡನ್ ಅಮೆರಿಕ ಅಧ್ಯಕ್ಷೀಯ ಸ್ಥಾನದಿಂದ ಹೊರನಡೆಯಲಿದ್ದು, ಡೊನಾಲ್ಡ್ ಟ್ರಂಪ್ ಅವರಿಗೆ ಶ್ವೇತಭವನದ ಚುಕ್ಕಾಣಿಯನ್ನು ಒಪ್ಪಿಸಲಿದ್ದಾರೆ. ಅಮೆರಿಕದ ನಲವತ್ತೇಳನೇ ಅಧ್ಯಕ್ಷರಾಗಿ ಟ್ರಂಪ್ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ಆದರೆ ಅದಕ್ಕೂ ಮುನ್ನ ಜೋ ಬೈಡನ್ ತಮ್ಮಿಂದ ಆಗಬೇಕಿರುವ ಹಾಗೂ ಆಗಬಹುದಾದ ಎಲ್ಲ ಕೆಲಸವನ್ನ ಚಕಚಕನೆ ಮಾಡಿ ಮುಗಿಸೋಕೆ ಮುಂದಾಗಿದ್ದಾರೆ. ಅದರ ಭಾಗವಾಗಿ ಅಮೆರಿಕದಲ್ಲಿ ಜೈಲು ಶಿಕ್ಷೆಗೆ ಒಳಗಾಗಿರುವ ಸಾವಿರಾರು ಜನರಿಗೆ ಬೈಡನ್ ಕೃಪಾ ಕಟಾಕ್ಷ ತೋರಿಸ್ತಿದ್ದಾರೆ. ಹತ್ತಾರು ಜನರಿಗೆ ಕ್ಷಮಾದಾನ ಕೊಟ್ಟರೆ ನೂರಾರು ಜನರಿಗೆ ಶಿಕ್ಷೆಯನ್ನು ಕಡಿತ ಮಾಡ್ತಿದ್ದಾರೆ. ಇದು ಅಮೆರಿಕದ ಹೊಸ ಇತಿಹಾಸವಾಗಿ ದಾಖಲಾಗಿದೆ. ಅಧ್ಯಕ್ಷರಾಗಿ ಬೈಡನ್ಗೆ ಉಳಿದಿರೋದು ಕೆಲವೇ ದಿನಗಳ ಅಧಿಕಾರ. ಅಬ್ಬಬ್ಬ ಅಂದ್ರೂ ಒಂದು ತಿಂಗಳ ಮೇಲೆ ಆರೇಳು ದಿನಗಳು ಮಾತ್ರ. ಇನ್ನೇನು ಪವರ್ ಕೈಬಿಟ್ಟು ಹೋಗಲಿದೆ ಅನ್ನೋದು ಗೊತ್ತಾಗ್ತಿದ್ದಂತೆ ಬೈಡನ್ ತರಾತುರಿಯಲ್ಲಿ ಕೆಲಸಗಳನ್ನು ಕಂಪ್ಲೀಟ್ ಮಾಡ್ತಿದ್ದಾರೆ. ಈವರೆಗಿನ ದಾಖಲೆಗಳನ್ನೆಲ್ಲ ಮೀರಿ ಹೊಸ ದಾಖಲೆಯನ್ನ ಬರೀತಿದ್ದಾರೆ. ಅಮೆರಿಕದ ಬೇರೆ ಬೇರೆ ಜೈಲುಗಳಲ್ಲಿ ಮಾಡಿದ ತಪ್ಪುಗಳಿಗೆ ಶಿಕ್ಷೆ ಅನುಭವಿಸ್ತಿರೋ ಸುಮಾರು ಸಾವಿರದ ಐನೂರು ಜನರ ಶಿಕ್ಷೆಯನ್ನ ಕಡಿತ ಮಾಡಿ ಜೋ ಬೈಡನ್ ಆದೇಶ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಒಂದೇ ಸಲಕ್ಕೆ ಮೂವತ್ತೊಂಬತ್ತು ಮಂದಿ ಅಪರಾಧಿಗಳಿಗೆ ಸಂಪೂರ್ಣ ಕ್ಷಮಾದಾನ ಕೊಡುವಂತೆ ಆದೇಶ ಹೊರಡಿಸಿದ್ದಾರೆ. ಇದು ಅಮೆರಿಕದ ಆಧುನಿಕ ಇತಿಹಾಸದಲ್ಲಿಯೇ ಒಂದೇ ದಿನಕ್ಕೆ ಗರಿಷ್ಠ ಕ್ಷಮಾದಾನ ಕೊಟ್ಟ ದಾಖಲೆಯು ಬೈಡನ್ ಹೆಸರಿನಲ್ಲಿ ಉಳಿಯಲಿದೆ. ಕನಿಷ್ಠ ಒಂದು ವರ್ಷಗಳ ಕಾಲ ಗೃಹ ಬಂಧನ ಶಿಕ್ಷೆ ಪೂರ್ಣಗೊಳಿಸಿದವರನ್ನ ಬಿಡುಗಡೆಗೊಳಿಸೋಕೆ ಗುರುವಾರ ಪ್ರಕಟಿಸಲಾದ ಆದೇಶದಲ್ಲಿ ತಿಳಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಪರಿಣಾಮಕಾರಿಯಾಗಿ ಕ್ರಮಗಳನ್ನು ತೆಗೆದುಕೊಳ್ಳೋದಾಗಿ ಬೈಡನ್ ಹೇಳಿದ್ದಾರೆ. ಮತ್ತಷ್ಟು ಕ್ಷಮಾದಾನ ಅರ್ಜಿಗಳ ಪರಿಶೀಲನೆ ಮಾಡೋದಾಗಿ ತಿಳಿಸಿದ್ದಾರೆ. ಇತ್ತೀಚೆಗಷ್ಟೇ ಬೈಡನ್ ಅವರು ತಮ್ಮ ಮಗ ಹಂಟರ್ಗೂ ಕ್ಷಮಾದಾನ ಕೊಟ್ಟಿದ್ರು. ಅದು ಜಗತ್ತಿನಾದ್ಯಂತ ಭಾರಿ ಸದ್ದು ಮಾಡಿತ್ತು. ಅದರ ಬೆನ್ನಲ್ಲೇ ಬೈಡನ್ ತಮ್ಮ ಅಧ್ಯಕ್ಷೀಯ ಅಧಿಕಾರವನ್ನ ಪೂರ್ಣ ಬಳಸಿಕೊಳ್ಳೋಕೆ ಮುಂದಾಗಿದ್ದಾರೆ. ಅಮೆರಿಕದ ಅಧ್ಯಕ್ಷರಿಗೆ ಅಪರಾಧಿಗೆ ಶಿಕ್ಷೆಯನ್ನ ರದ್ದುಗೊಳಿಸೋಕೆ ಹಾಗೂ ಕ್ಷಮಾದಾನ ಕೊಡುವ ಅಧಿಕಾರ ಇದೆ. ಈ ಅಧಿಕಾರವನ್ನು ಅಧ್ಯಕ್ಷರು ತಮ್ಮ ಆಪ್ತರನ್ನ ಶಿಕ್ಷೆಯಿಂದ ಬಿಡಿಸಿಕೊಳ್ಳೋಕೆ ಬಳಸಿಕೊಳ್ತಿರೋದು ಗುಟ್ಟಾಗಿ ಉಳಿದಿಲ್ಲ.
ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ವ್ಯಾಪಿಸಿದ್ದ ಸಮಯದಲ್ಲಿ ಮಾಡಿದ್ದ ತಪ್ಪುಗಳಿಗಾಗಿ ನೂರಾರು ಮಂದಿ ಗೃಹ ಬಂಧನದ ಶಿಕ್ಷೆ ಅನುಭವಿಸಿದ್ರು. ಅದರೊಂದಿಗೆ ಬೇರೆ ಬೇರೆ ಶಿಕ್ಷೆಗಳನ್ನ ಅಮೆರಿಕದ ಕೋರ್ಟ್ಗಳು ವಿಧಿಸಿದ್ವು. ಅಂತ ಒಂದೂವರೆ ಸಾವಿರ ಜನರ ಶಿಕ್ಷೆಯ ಪ್ರಮಾಣವನ್ನು ಬೈಡನ್ ಕಡಿತಗೊಳಿಸ್ತಿದ್ದಾರೆ. ಅವರ ಬದುಕಿಗೆ ಎರಡನೇ ಅವಕಾಶ ಕೊಡ್ತಿರೋದಾಗಿ ಹೇಳಿದ್ದಾರೆ. ಅಂದಹಾಗೆ ಈ ಹಿಂದೆ ಅಮೆರಿಕದ ಇತಿಹಾಸದಲ್ಲೇ ಅತಿ ಕಡಿಮೆ ಕ್ಷಮಾದಾನ ಕೊಟ್ಟ ಅಧ್ಯಕ್ಷ ಅನ್ನೋ ದಾಖಲೆಯು ಬೈಡನ್ ಹೆಸರಲ್ಲೇ ಇತ್ತು. ಗಾಂಜಾ ಸಂಗ್ರಹ ಮಾಡಿದ್ದವರು ಹಾಗೂ ಗಾಂಜಾಗೆ ಸಂಬಂಧಿಸಿದ ಅಪರಾಧಗಳನ್ನು ಎಸಗಿದ್ದವರಿಗೆ ಬೈಡನ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕ್ಷಮಾದಾನ ಕೊಟ್ಟಿದ್ರು. ಅದರ ಜೊತೆಗೆ ಕೆಲವು ಅಪರಾಧಗಳಿಗೆ ಶಿಕ್ಷೆ ಅನುಭವಿಸಿದ್ದ ಸೇನಾ ಸಿಬ್ಬಂದಿಗಳನ್ನು ಅವರು ಕ್ಷಮಿಸಿದ್ರು. ಈ ಹಿಂದೆ ಟ್ರಂಪ್ ಆಡಳಿತದಲ್ಲಿದ್ದಾಗ ಒಟ್ಟು ನೂರ ನಲವತ್ತ್ಮೂರು ಜನರಿಗೆ ಕ್ಷಮಾದಾನ ಕೊಟ್ಟಿದ್ರು ಹಾಗೂ ತೊಂಬತ್ನಾಲ್ಕು ಜನರ ಶಿಕ್ಷೆಯ ಪ್ರಮಾಣ ಕಡಿಮೆ ಮಾಡಿದ್ರು. ಇನ್ನು ಎರಡು ಸಾವಿರದ ಹದಿನೇಳರಲ್ಲಿ ಅಧ್ಯಕ್ಷ ಸ್ಥಾನದಿಂದ ನಿರ್ಗಮಿಸುವ ಕೆಲವೇ ದಿನಗಳ ಮುನ್ನ ಬರಾಕ್ ಒಬಾಮಾ ಅವರು ಒಂದೇ ದಿನಕ್ಕೆ ಮುನ್ನೂರ ಮೂವತ್ತು ಮಂದಿಗೆ ಕ್ಷಮಾದಾನ ಕೊಟ್ಟಿದ್ರು. ಬೈಡನ್ ಪುತ್ರ ಹಂಟರ್ ಮೇಲೆ ಯಾವ ಕೇಸ್? ಅಕ್ರಮವಾಗಿ ಬಂದೂಕು ಖರೀದಿಸಿದ್ದ ಪ್ರಕರಣದಲ್ಲಿ ಜೈಲು ಶಿಕ್ಷೆಗೆ ಗುರಿಯಾಗಿದ್ದರು ಜೋ ಬೈಡನ್ ಅವರ ಮಗ Robert Hunter Biden. Hunter Biden ಅಕ್ರಮವಾಗಿ ಬಂದೂಕು ಖರೀದಿಸಿ ಹಾಗೂ ತೆರಿಗೆ ವಂಚನೆ ಪ್ರಕರಣಗಳಲ್ಲಿ ಶಿಕ್ಷೆ ಎದುರಿಸುತ್ತಿದ್ದರು. ತನ್ನ ಮಗನನ್ನ ಅನ್ಯಾಯವಾಗಿ ವಿಚಾರಣೆಗೆ ಒಳಪಡಿಸಲಾಗಿದೆ ಅಂತ ಜೋ ಬೈಡನ್ ಪ್ರಕಟಣೆಯಲ್ಲಿ ತಿಳಿಸಿದ್ರು ಹಾಗೂ ಮಗನ ಕ್ಷಮಾದಾನ ಆದೇಶಕ್ಕೆ ಸಹಿ ಹಾಕಿದ್ರು. ನಾನು ಅಧಿಕಾರ ವಹಿಸಿಕೊಂಡ ದಿನದಿಂದ ಇದುವರೆಗೂ ನ್ಯಾಯಾಂಗದ ನಿರ್ಧಾರದಲ್ಲಿ ಮಧ್ಯಪ್ರವೇಶ ಮಾಡಿಲ್ಲ, ಅದೇ ರೀತಿ ನಡೆದುಕೊಂಡಿದ್ದೇನೆ. ಮಗನನ್ನ ಅನ್ಯಾಯವಾಗಿ ವಿಚಾರಣೆಗೆ ಒಳಪಡಿಸಿದಾಗಲೂ ನಾನು ನನ್ನ ಮಾತನ್ನು ಉಳಿಸಿದ್ದೇನೆ. ಆತನ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗಿತ್ತು ಅಂತ ಶ್ವೇತಭವನದ ಹೇಳಿಕೆಯಲ್ಲಿ ಅವರು ತಿಳಿಸಿದರು. ಇನ್ನು ಬೈಡನ್ ಮಗ ಹಂಟರ್ ಒಬ್ಬ ಮಾದಕ ವ್ಯಸನಿಯಾಗಿದ್ದಾನೆ. ಆತನನ್ನು ಕ್ಷಮಿಸುವುದಾಗಲಿ ಅಥವಾ ಶಿಕ್ಷೆ ಕಡಿಮೆ ಮಾಡೋದಾಗ್ಲಿ ಮಾಡೋದಿಲ್ಲ ಅಂತ ನೂತನ ಚುನಾಯಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸೇರಿದಂತೆ ರಿಪಬ್ಲಿಕನ್ ಪಕ್ಷದ ನಾಯಕರು ಪದೇ ಪದೇ ಹೇಳಿದರು. ಕೆಲವು ವರ್ಷಗಳ ಹಿಂದೆ ಅಕ್ರಮವಾಗಿ ಬಂದೂಕು ಖರೀದಿಸಿದ್ದ ಪ್ರಕರಣದಲ್ಲಿ ಹಂಟರ್ ಬೈಡನ್ ವಿರುದ್ಧ ಎರಡು ಸಾವಿರದ ಇಪ್ಪತ್ತ್ಮೂರರ ಸೆಪ್ಟೆಂಬರ್ ಹದಿನೈದರಂದು ದೋಷಾರೋಪ ಹೊರಿಸಲಾಗಿತ್ತು. ಡೆಲ್ವೇರ್ನಲ್ಲಿ ರಿವಾಲ್ವರ್ ಖರೀದಿ ಮಾಡಿದ್ದ ಸಮಯದಲ್ಲಿ ತಾನು ಡ್ರಗ್ಸ್ ಬಳಸ್ತಿರಲಿಲ್ಲ ಅಂತ ಹಂಟರ್ ಸುಳ್ಳು ಹೇಳಿಕೆ ನೀಡಿದ್ರು ಅಂತ ಎರಡನೇ ದೋಷಾರೋಪ ಸಲ್ಲಿಸಲಾಗಿತ್ತು. ಸುಳ್ಳು ಹೇಳಿಕೆಗಳ ಆಧಾರದಲ್ಲಿ ಅಕ್ರಮ ಬಂದೂಕು ಹೊಂದಿದ್ರು ಎಂಬ ಮೂರನೇ ದೋಷಾರೋಪವೂ ಹಂಟರ್ ಮೇಲಿದೆ. ಇದು ಅವರನ್ನು ಹತ್ತು ವರ್ಷಗಳ ಜೈಲು ಶಿಕ್ಷೆಗೆ ಒಳಪಡಿಸಬಹುದಾಗಿತ್ತು ಅಂತ ಮೂಲಗಳು ತಿಳಿಸಿದವು.